POK ವಿಚಾರವನ್ನ ಕೈಗೆತ್ಕೊಂಡಿರೋದಕ್ಕೆ ಕಪಿಲ್ ಸಿಬಲ್ ಅವರು POK ಎಲ್ಲಿ, ಪ್ರಜ್ವಲ್ ಎಲ್ಲಿ ಅಂತ.
ನೋಡಿ, ಇದು ಯಾರು ನಿಮ್ಮ BJPಯವರ ಒಂದು ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರು. ಚುನಾವಣೆ ಬಂದಾಗೆಲ್ಲ ಪಾಕಿಸ್ತಾನರು ಜಪ ಮಾಡ್ತಾರೆ. 10 ವರ್ಷ ಇವರೇ ಇದ್ರಲ್ವಾ? ಸ್ವತಂತ್ರ ಭಾರತದಲ್ಲಿ ಇದಕ್ಕಿಂತ ಬಲಿಷ್ಠವಾದಂಥ ಪ್ರಧಾನಮಂತ್ರಿ ಇಲ್ಲ ಅಂತ ಹೇಳ್ಕೊಂಡು ಓಡಾಡಿದ್ರಲ್ಲ, 56 ಇಂಚ್ ಕಾ ಸೀನಾ ಇದೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರಲ್ಲ, ಇಲ್ಲಿವರೆಗೂ ಯಾಕೆ ತೊಗೊಳಕ್ಕಾಗಿಲ್ಲ? ಮತ್ತೆ ಯಾಕೆ ಇವರ ವಿದೇಶಾಂಗ ನೀತಿ ಇಷ್ಟು ದುರ್ಬಲವಾಗುತ್ತಾ? ಅಥವಾ ಇವ್ರು ಸ್ಟ್ರಾಂಗ್ ಲೀಡರ್ ಅಲ್ವಾ? ಇವರು ಬರೀ ವಾಟ್ಸ್ಯಾಪ್ನಲ್ಲಿ ಸ್ಟ್ರಾಂಗ್ ಲೀಡರು, ಫೇಸ್ಬುಕ್ನಲ್ಲಿ ಸ್ಟ್ರಾಂಗ್ ಲೀಡರಾ? 10 ವರ್ಷ ಇವ್ರದೇ ಇತ್ತಲ್ಲ ಇವರೇ, ಯಾಕೆ ಇವರು ಮಾಡಿಲ್ಲ ಇದು? ಅದಕ್ಕೆ 400 ಸೀಟ್ ಬೇಕಾ? ಆಮೇಲೆ ಚೈನಾ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಅಥವಾ ಯಾವುದೇ ಬೇರೆ ದೇಶ ಇರ್ಬೋದು, ನಮ್ಮ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುವಂಗೆ ಮಾಡಿದ್ರೆ ಅಥವಾ ನಮ್ಮ ಭೂಮಿಯನ್ನು ಕಬಳಿಕೆ ಮಾಡಲಿಕ್ಕೆ ಹೋದರೆ ಅದು ಯಾರೂ ಸಹಿಸೋದಿಲ್ಲ. ಸಂಪೂರ್ಣವಾದಂಥ ಬೆಂಬಲ ಎಲ್ಲ ಪಕ್ಷದವರು ಕೊಡ್ತಾರೆ. ನೀವ್ಯಾಕೆ ಮಾಡಿಲ್ಲ? ಇವಾಗ ಏನಕ್ಕೆ ನೆನ್ಪು ಬಂತಿದ್ದು? ಅದಕ್ಕೆ 400 ಸೀಟ್ ಬೇಕಾ ನಿಮಗೆ? ನಿಮ್ಗೆ 200 ಸೀಟ್ ಇದ್ರೂ 100 ಸೀಟ್ ಇದ್ರೂ ಕೂಡ ನಮ್ಮ ದೇಶದ ಹಿತಾಸಕ್ತಿಯನ್ನು ಕಾಪಾಡುವ ವಿಷಯ ಬಂದಾಗ ಎಲ್ಲ ಪಕ್ಷಗಳು ಒಂದಾಗಿ ನಾವು ಹೋರಾಟ ಮಾಡ್ತೀವಿ. ಈಗ ನಾವು ಹೋದ ಬಾರಿ ಎಲ್ಲ ಪಾಕಿಸ್ತಾನ ಮೇಲೆ ಯುದ್ಧ ಮಾಡಿದಾಗ ನಮಗೆ 400 ಸೀಟ್ ಇತ್ತಾ? ಚೈನಾ ಜೊತೆ ಯುದ್ಧ ಮಾಡಿದಾಗ ನಮಗೆ 400 ಸೀಟ್ ಇತ್ತಾ? ನೇಪಾಳಿಗೆ ನಾವು ಸಹಕಾರ ಮಾಡಿದಾಗ, ಬಾಂಗ್ಲಾದೇಶ್ ವಿಭಜನೆ ಮಾಡಿದಾಗ ನಮಗೆ 400 ಸೀಟ್ ಇತ್ತಾ? ಏನು ಮಾತಾಡ್ತಾರೆ ಇವರು? ಚುನಾವಣೆ ಬಂದಾಗೆಲ್ಲ ಇವ್ರದ್ದು ಇದೇ ಪಾಕಿಸ್ತಾನ, ಮುಸ್ಲಿಮು, ಈ ಸಮಾಜದಲ್ಲಿ ಕೋಮ ಬೀಜವನ್ನು ಬಿತ್ತೋದು ಇದೇ ಕೆಲಸ ಹೊರತು ಪ್ರೋಗ್ರೆಸಿವ್ ಆಗಿ ಏನೂ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ಅವ್ರು ಉತ್ತರ ಕೊಡಬೇಕಾಗ್ತದೆ. 10 ವರ್ಷ ಏನು ಮಾಡಿದ್ರಿ? ಏನು ಕಡಲೆಕಾಯಿ ಸಿಪ್ಪೆ ಸುಲಿತಾ ಇದ್ರ ಇಷ್ಟು ದಿನ ಡೆಲ್ಲಿನಲ್ಲಿ ಕೂತ್ಕೊಂಡು? ಸಡನ್ನಾಗಿ ಏನಕ್ಕೆ ನೆನ್ಪು ಬಂತು? 400 ಸೀಟ್ ಏನಕ್ಕೆ ಬೇಕು? ಈಗಲೂ ಮಾಡಿ, ಯಾರು ಬೇಡ ಅಂದಿದ್ದಾರೆ.
ಸರ್, ಇಡೀ SIT sir, pen drive ಪ್ರಕರಣದಲ್ಲಿ SITಯ ನಡೆ ಕೂಡ ಸರ್ಕಾರ ನಿಯಂತ್ರಣ ಮಾಡ್ತಾ ಇದೆ ಅನ್ನುವಂಥ ಆರೋಪನ ಕೂಡ ಮಾಡ್ತಾ ಇರ್ತಾರೆ.
ನೋಡಿ, ಆರೋಪ ಮಾಡ್ತಾ ಇರೋರು ಯಾರು? ಯಾರು ತಪ್ಪಿಸ್ತಿದ್ದಾರೆ? ಈಗ ನನಗೆ ಆಶ್ಚರ್ಯ ಆಗ್ತಾ ಇದೆ, JDS ಅವ್ರು ಮಾತಾಡೋದು ರೀತಿ ನೋಡ್ತಾ ಇದ್ರೆ, BJP ಅವ್ರು ಮಾತಾಡೋದು ರೀತಿ ನೋಡ್ತಾ ಇದ್ರೆ, ಅವರೇನು ನಿಮ್ಮ ಶಿವಕುಮಾರ್ ಅವ್ರು ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡಬೇಕು, ಯಾರು ನಿಮ್ಮ ಪರಮೇಶ್ವರ್ ಅವ್ರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಅವ್ರ ಬಾಯಿನಲ್ಲಿ ಇನ್ನೂ ಕೂಡ JDS ಅವ್ರು ರಾಜೀನಾಮೆ ಕೊಡಬೇಕು, ನೈತಿಕತೆ ಹೊತ್ಕೋಬೇಕು, ಇದು ಈ ಏನಿದು ಒಂದು ಹೀನಿಯಸ್ ಕ್ರೈಮ್ ಅಂತ ನಾವು ಏನು ಹೇಳ್ತೀವಿ, ಹಾರರ್ ಸ್ಟೋರಿ ಏನಾಗಿದೆ, ಇದು ನಮ್ಮ ಮನೇಲಾಗಿದೆ, ನಮ್ಮ ಮನೆ ಮಗ ಮಾಡಿದ್ದಾನೆ, ಇಂಥ ಕೃತ್ಯ ಅಸಹ್ಯ, ಇಂಥ ಕೃತ್ಯ ಮಾಡಬಾರ್ದಾಗಿತ್ತು, ಅದಕ್ಕೆ ನಮ್ಮ ಏನು ಕುಟುಂಬದ ಮೇಲೆ ಇರುವಂಥ ಏನು ಈ ಕಪ್ಪು ಚುಕ್ಕೆ ಇದೆ ಅದು ತೆಗೆಯೋ ತನಕ, ಅದು ಅಳಿಸೋ ತನಕ ನಾವು ರಾಜೀನಾಮೆ ಕೊಡ್ತೀವಿ ಅಂತ ಬಂದಿದೆಯಾ ಇವ್ರ ಬಾಯಿನಲ್ಲಿ?
ಯಾರು ಕೊಡ್ಬೇಕಿತ್ತು ಸರ್?
ಎಲ್ಲರೂ ಅಲ್ಲ, ಯಾರ್ಯಾರಿದ್ದಾರೆ ರೀ ಅವ್ರ ಮನೆಯಲ್ಲಿ? ಇಬ್ಬರು MLAಗಳಿದ್ದಾರೆ, ಒಬ್ಬರು MP ಇದ್ದಾರೆ, ಎಲ್ಲರೂ ಕೊಡಲಿ ರಾಜೀನಾಮೆ.
ಡಿ ಶಿವಕುಮಾರ್ ಅವ್ರು ಏನಕ್ಕೆ ಕೊಡಬೇಕು? ಸಿದ್ದರಾಮಯ್ಯ ಅವ್ರು ಏನಕ್ಕೆ ಕೊಡಬೇಕು? ನಿಮ್ಮ ಮನೇಲಾಗಿರೋದಂತ ನೀವೇ ಒಪ್ಕೋತೀರಲ್ವಾ? ನಿಮ್ಮ ಮನೆ ಮಗ ಎಲ್ಲಿದ್ದಾನೆ ಅಂತ ನಿಮಗೆ ಗೊತ್ತಿಲ್ವಾ? ಈಗ ನಿಮ್ಗೆ ಏನಾದರೂ ನೈತಿಕತೆ ಇದ್ದರೆ ನೀವೇ ಕೊಡ್ಬೇಕು ರಾಜೀನಾಮೆ. ಅದು ಇದು ಬಿಟ್ಟು ಕಾಂಗ್ರೆಸ್ ಅವ್ರು ಕೊಡಬೇಕು, ಕಾಂಗ್ರೆಸ್ ಅವ್ರು ಕೊಡಬೇಕು, ಕಾಂಗ್ರೆಸ್ ಅವ್ರು ಏನಕ್ಕೆ ಕೊಡಬೇಕು? ಮಾಡಿದ್ದು ನೀವು, ವಿಡಿಯೋ ಶೂಟ್ ಮಾಡಿದ್ದು ನೀವು, ಮೊಬೈಲಲ್ಲಿ ಸ್ಟೋರ್ ಮಾಡಿದ್ದು ನೀವು, ಕೊಟ್ಟಿದ್ದು ನಿಮ್ಮ ಡ್ರೈವರಿಗೆ, ಅವ್ನು ಕೊಟ್ಟಿದ್ದು ನಿಮ್ಮ ಅಧಿಕೃತ ಅಭ್ಯರ್ಥಿಗೆ. ಅವ್ರು ಯಾರ್ಯಾರಿಗೆ ಕೊಟ್ಟರು ಯಾರಿಗೆ ಗೊತ್ತು? ಇದಕ್ಕೆ ಏನು ಸೂತ್ರಧಾರರು ಹಲವಾರು BJP ಶಾಸಕರಿದ್ದಾರೆ ಅಂತಾರೆ, ಮಾಜಿ ಶಾಸಕರಿದ್ದಾರೆ ಅಂತಾರೆ, ಅವರೆಲ್ಲರೂ ರಾಜೀನಾಮೆ ಕೊಡಬೇಕು. ಅದು ಇದು ಬಿಟ್ಟು SIT ಸರಿಯಾಗಿ ನಡೀತಾ ಇಲ್ಲ, ನಮಗೆ SIT ಮೇಲೆ ಭರವಸೆ ಇಲ್ಲ, CBI ಕೊಡಬೇಕು. CBIಗೆ ಏನಕ್ಕೆ ಕೊಡಬೇಕು? ಅವ್ರು ಯಾವ ಮಹಾನ್ ಕಾರ್ಯ ಮಾಡಿದ್ದಾರೆ ಇಲ್ಲಿವರೆಗೂ? ಯಾವ್ದು ನಿಮ್ಮ ಇಲ್ಲಿಗಲ್ ಮೈನಿಂಗ್ ಕೇಸ್ ಸಾಲ್ವ್ ಮಾಡಿದ್ರ? ಪರೇಶ್ ಮೇಸ್ತಾ ಕೇಸ್ ಸಾಲ್ವ್ ಮಾಡಿದ್ರ? ಯಾವ ಕೇಸ್ ಸಾಲ್ವ್ ಮಾಡಿದ್ದಾರೆ ಹೇಳ್ರಿ? ಗಣೇಶ್ ಪ್ರಕರಣ, DSP suicide ಪ್ರಕರಣ ಸಾಲ್ವ್ ಮಾಡಿದ್ರ? ಎಲ್ಲನೂ ಕೂಡ ಅವಾಗಿನ ಏನು SIT ಇರ್ಬೋದು, ಅವಾಗಿನ ರಾಜ್ಯದ ತಂಡ ಏನಿರ್ಬೋದು, ನಮ್ಮ ಸರ್ಕಾರದ ಅಡಿನಲ್ಲಿ ಏನು ಫ್ಯಾಕ್ಟ್ಸ್ ಆ್ಯಂಡ್ ಡೇಟಾ ಕೊಟ್ಟರು ಅದನ್ನೇ ಅನುಮೋದಿಸಿ ಮತ್ತೆ ಕೊಟ್ಟಿದ್ರು, ಹೌದು ಇದು ಸರಿಯಾಗಿದೆ ತನಿಖೆ ಅಂತ. ಇದನ್ನು ಪ್ರಿಲಿಮಿನರಿ ರಿಪೋರ್ಟೇ ಬಂದಿಲ್ಲ, ಆಗಲೇ CBI ಕೊಡಬೇಕು ಅಂದರೆ ನಿಮಗೇನಂದರೆ ಅಮಿತ್ ಶಾ ಹತ್ರ ಹೋಗಿ ಕೈಕಾಲು ಬಿದ್ದು ಈ ಪ್ರಕರಣವನ್ನು ಮುಚ್ಚಾಕಬೇಕು. BJPಯವರು ನೋಡಿ ನಾಚಿಕೆ ಇರಲಾರ್ದವರು ಈಗಲೂ ಕೂಡ ಆಯ್ತಪ್ಪ ಇದೆಲ್ಲ ಪ್ರಕರಣ ಹೊರಗೆ ಬಂದ ಮೇಲೆ ನಾವು ಇಂಥ ಪಕ್ಷದ ಜೊತೆ ನಾವು ಮೈತ್ರಿ ಮಾಡ್ಕೊಂಡಿದ್ದೆಲ್ಲ ಅಂತ ಬಂತ MLC ಚುನಾವಣೆಯಲ್ಲಿ ಬಿಟ್ಕೊಟ್ಟಿದ್ರಲ್ಲ ಸೀಟು, ಅಂದರೆ ಇವರಿಗೆಲ್ಲ ಗೊತ್ತಿತ್ತು ಮುಂಚೆ, ಇವ್ರು ಗೊತ್ತಿದ್ರು ಟಿಕೆಟ್ ಕೊಟ್ಟಿದ್ದಾರೆ, ಗೊತ್ತಿದ್ದು ಪ್ರಚಾರಕ್ಕೆ ಬಂದಿದ್ದಾರೆ ಮೋದಿ ಅವರು, ಅಮಿತ್ ಶಾ ಅವರು. ಮತ್ತೇನು ಇನ್ನೂ ಮೈತ್ರಿ ಇದೆ ಅಲ್ವಾ? If coalition is intact, that means you are hand in glove. ಅಂದರೆ ನಿಮ್ಗೆ ಗೊತ್ತಿದೆ ಎಲ್ಲಾನು. ನೀವು ಪ್ರಜ್ವಲ್ ಎಲ್ಲಿ ಹುಡ್ಕಕ್ಕೆ ಇವ್ರಿಗೆ ಆಗ್ತಾ ಇಲ್ವಾ? ಕೇಂದ್ರ ಸರ್ಕಾರ ಏನು ಸಹಕಾರ ಮಾಡ್ತಾ ಇದ್ದಾರೆ ಅವರು? ಯಾವುದೋ ಒಂದು ಸಣ್ಣ ಪುಟ್ಟ ಕ್ರೈಮ್ ಇದ್ದರೆ ಪರವಾಗಿಲ್ಲ, ಆದ್ಯತೆ ಮೇರೆಗೆ ನೀವು ತಗೋಬೋದು. ಇಂಥ ಒಂದು ದೊಡ್ಡ ಇದು ನಿಮ್ಮ ಅಲಯನ್ಸ್ ಪಾರ್ಟ್ನರ್ ಮಾಡಿದ್ದಾರೆ, ನೀವೇ ಅವನಿಗೆ ದೇಶದಿಂದ ಓಡಿಸ್ಬಿಟ್ಟು ಬ್ಲೂ ನೋಟಿಸ್ ಅಂತ ಬ್ಲೂ ಕಾರ್ನರ್ ನೋಟಿಸ್ ಅಂತ ಕೊಟ್ಟಿದ್ರು ಕೂಡ ಅದಕ್ಕೆ ಸಹಕಾರ ಮಾಡಲಾರ್ದೆ, ಅವರು ಪಾಸ್ಪೋರ್ಟ್ ಕೂಡ ರದ್ದು ಮಾಡಲಾರ್ದೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಮಾಡಲಾರ್ದೆ ಇವತ್ತು ನಮಗೆ ಬಂದು ಪ್ರವಚನ ನೀಡ್ತಾ ಇದ್ರ ನೀವು. ನಿಮ್ಮಿಂದ ಏನಾಗಿದೆ ಹೇಳಿ? BJPಯವರು ಸ್ಪಷ್ಟವಾಗಿ ಹೇಳಿ, ಈ ಪ್ರಕರಣ ಹೊರಗೆ ಬಂದಾಗಿಂದ ಇಂಥ ಒಂದು 3 ಕಠಿಣವಾದಂಥ ಕ್ರಮ ನಾವು ತಗೊಂಡಿದ್ದೇವೆ ಅಂತ ಹೇಳಿ ಏನು ಮಾಡಿದ್ದಾರೆ? ಕಠಿಣ ಕ್ರಮ ಏನಂದರೆ ಒಂದು ಸೀಟ್ ಬಿಟ್ಕೊಟ್ಟಿದ್ದವರಿಗೆ MLC ಚುನಾವಣೆಯಲ್ಲಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಇವರೆಲ್ಲರೂ ಕೂಡ ಇದರಲ್ಲಿ ಒಗ್ಗಟ್ಟಾಗಿ ಒಮ್ಮನಸದಿಂದ ಈ ಪ್ರಕರಣವನ್ನು ಮುಚ್ಚಾಕಬೇಕು, ದಾರಿ ತಪ್ಪಿಸ್ಬೇಕು ಅಂತ JDS BJP ಮಾಡ್ತಾ ಇದ್ದಾರೆ.
ಪ್ರಜ್ವಲ್ನ ಹುಡ್ಕೋದ್ರಲ್ಲೇ ಎಡವುದ್ರು ಅಂತ.
ಇಲ್ಲ, ನಮಗೇನು ಸಹಕಾರ ನೀಡ್ತಾ ಇದ್ದಾರೆ ಇವರೇ? ಒಂದು ರಾಜ್ಯ ಸರ್ಕಾರದ ತಂಡ ಆಗಿ ನಮ್ದು ಇತಿಮಿತಿ ಇರ್ತದೆ. ಬೇರೆ ರಾಜ್ಯದಲ್ಲಿ ಕೂಡ ನಾವು ಹೋಗಿ ನಾವು ಕಾರ್ಯಾಚರಣೆ ನಡೆಸಬೇಕು ಅಂದರೆ ಲೋಕಲ್ ಪೊಲೀಸವರ ಸಹಕಾರ ಬೇಕಾಗ್ತದೆ ನಮಗೆ, ಲೋಕಲ್ ತಂಡಗಳು ಬೇಕಾಗ್ತವೆ ನಮಗೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರಬೇಕಾದ್ರೆ ರಾಜ್ಯ ಸರ್ಕಾರದವರು ಏನು ಶಕ್ತಿ ಮೀರಿ ಮಾಡಬೇಕಾಗ್ತದೆ, ಅದಕ್ಕೆ ಇವ್ರು ಸಹಕಾರ ಮಾಡಬೇಕಲ್ಲ. ಇವ್ರ ಸಹಕಾರ ಎಲ್ಲಿದೆ? ಒಂದು ಪತ್ರನ ಯಾರಾದರೂ ಅವರು BJP ಬರ್ದಿದ್ದಾರಾ ಇಲ್ಲಿ ರಾಜ್ಯ ಸರ್ಕಾರದಿಂದ ಇಂಥ ಒಂದು ಇಂಥದ್ದು ಒಂದು ಕ್ರೈಮ್ ಆಗಿದೆ, ಇದಕ್ಕೆ ನಾವು ಸಪೋರ್ಟ್ ಮಾಡೋದಿಲ್ಲ, ಇದಕ್ಕೆ ದಯವಿಟ್ಟು ಸಹಕಾರ ಕೊಡಿ ಅಮಿತ್ ಶಾ ಅವರಂತ ಬರ್ದಿದ್ದಾರಾ ಯಾರನ್ನ? ಅಥವಾ ಅಮಿತ್ ಶಾ ಅವರೇನೋ ಏನಾದರೂ ಇಂಟರ್ಪೋಲಿಗೆ ಬರ್ದಿದ್ದಾರಾ? ಅಥವಾ NIAದವ್ರಿಗೆ ಬರ್ದಿದ್ದಾರಾ? ಅಥವಾ NIAದವ್ರು ಯಾರಿಗಾನ ಬರ್ದಿದ್ದಾರಾ? ಇಲ್ಲಪ್ಪ, ಇವರು ಇಂಥ ಜರ್ಮನಿಯಲ್ಲಿ ಇದ್ದಾರೆ ಅಥವಾ ಬೇರೆ ಯಾವುದೋ ಯುರೋಪಿಯನ್ ಕಂಟ್ರಿನಲ್ಲಿ ಇರ್ಬೋದು, ಇದಕ್ಕೆ ನಮ್ಗೆ ಸಹಕಾರ ಮಾಡಿ ನಮ್ಮ ದೇಶಕ್ಕೆ ಅಂತ ಹೇಳಿದಾರಾ? ಇಲ್ಲ. ಮತ್ತು ಅವ್ರ ಜವಾಬ್ದಾರಿ ಏನು? ಅವ್ರು ಮಾತ್ರ ಮೈ ಮೇಲೆ ಎಣ್ಣೆ ಹಾಕೊಂಡು ಕೂತ್ಕೊಳ್ಬೇಕು, ಎಲ್ಲನೂ ಕಾಂಗ್ರೆಸ್ ಮೇಲೆ ಗೂಬೆ ಕೂಡ್ಸೋದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.